Hi friends, welcome back, welcome to my YouTube channel. Guys, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ದೀಪಾವಳಿ ಹಬ್ಬದ ಟೈಮು ನೋಡ್ತಾ ಇರ್ಬೋದು. ನಮ್ಮ ಹಳ್ಳಿ ಸೈಡಲ್ಲಿ ನಾವು ತುಂಬ ಹೂವು ಬೆಳಿತೀವಿ. ಸೆಂಟಿಲು ಮತ್ತು ಪೂರ್ಣಿಮಾ, ಕೆಲವೊಂದು ವೆರೈಟೀಸ್ ಆಫ್ ಹೂವು ಬೆಳೀತಾರೆ ನಮ್ಮ ಹಳ್ಳಿ ಸೈಡಲ್ಲಿ. ಹೆಸರಿಗೆ ಹೂವಿಗೆ ಫೇಮಸ್ಸು ನಮ್ಮೂರು. ನೋಡ್ತಿರ್ಬೋದು, ದೀಪಾವಳಿ ಹಬ್ಬಕ್ಕೆ ಅಂತ ಹೂವು ಬಿಟ್ಕೊಂಡಿದ್ರು. ಮಳೆ ಬಂದು ಎಲ್ಲ ಹಾಳಾಗೋಗಿದೆ ಹೂವು. ನೋಡೋಕೆ ಆ ಥರ ಕಾಣಿಸ್ತಿರ್ಬೋದು, ಬಟ್ ಅಲ್ಲಿ ಕುಯ್ಯೋಕೆ ಹೋದರೆ ಯಾವುದೋ ಮೂರು ಮತ್ತೊಂದು ಹೂವು ಅಷ್ಟೇ ಚೆನ್ನಾಗಿರೋದು. ಇಷ್ಟು ಹೂವಲ್ಲಿ ಒಂದು ಕಾಲು ಭಾಗ ಅಷ್ಟೇ ಹೂವು ಸಿಗ್ತಾ ಇರೋದು. ಯಾಕಂದರೆ ಎಲ್ಲ ಹೂವಿನ ಬ್ಯಾಕ್ ಸೈಡ್ ಎಲ್ಲ ಫುಲ್ಲು ಕಪ್ಪಗಾಗ್ತಾ ಬರ್ತಾ ಇರುತ್ತೆ. ನಾವು ಮನೆಗೆ ತಂದು ಹೂವು ಕಟ್ಟಿ ಮತ್ತು ಮಾರ್ಕೆಟಿಗೆ ತೊಗೊಳೋದು ತಗೊಂಡು ಹೋಗೋದ್ರೊಳಗಡೆ ಹೂವು ಎಲ್ಲ ಫುಲ್ ಒಂಥರ ಆಗೋಗಿರುತ್ತೆ, ಅಜ್ಜಿವಾದಂಗೆ ಆಗೋಗಿರುತ್ತೆ. ಅಂದರೆ ಮೆತ್ತೆ ಮೆತ್ತೆ ಸಪ್ಪೆ ಥರ ಆಗೋಗಿರುತ್ತೆ. ನಮ್ಮ ಸೈಡ್ ಮಳೆ ಹೆಚ್ಚಾಗಿರೋದ್ರಿಂದ ಎಲ್ಲಿ ನೋಡು ನೀರು, ಹೂವಿನ ಗದ್ದೆಗಳಲ್ಲೆಲ್ಲ ನೀರು. ಎಷ್ಟೋ ಒಂದು ಫ್ಲಾಟು ಹೂವಿಂದು ಗಿಡದ್ದು ಎಲ್ಲ ಒಣಗೋ, ಅಂದರೆ ಶೀತಕ್ಕೆ ಎಲ್ಲ ಫುಲ್ಲು ಡ್ರೈ ಇದಾಗೋಗ್ಬಿಟ್ಟಿದೆ, ಬತ್ತೋಗ್ಬಿಟ್ಟಿದೆ. ಹಾಗೆ ಮೀಶೋಯಿಂದ ಕೆಲವೊಂದು ಐಟಮ್ನ ಆರ್ಡ್ರ್ ಮಾಡಿದ್ದೆ. ಎಸ್, ಪಾಟ್ಗಳನ್ನ ತರಿಸಿದ್ದೆ, ಮನೆಗೆ ಬೇಕಿತ್ತು ಅಂತ. ಚಿಕ್ಕ ಚಿಕ್ಕ ಪಾಟ್ಗಳು ಬೇಕಿತ್ತು, ಹಾಗಾಗಿ ಮೀಶೋದಿಂದನೇ ತರಿಸಿರೋದು. ದೀಪಾವಳಿ ಆಫರು ನೋಡ್ತಿರ್ಬೋದು. Thank you for watching. ಮಾಡೋದು ಒನ್ ನೈಂಟಿ ಸೆವೆನ್ ಕೊಟ್ಟಿರೋದು. ಸೊ ಚೆನ್ನಾಗಿದೆ, ಚೆನ್ನಾಗಿದೆ ಕ್ವಾಲಿಟಿ ವೈಸು. ಆರಾಮ್ಸೆ ಬೈ ಮಾಡ್ಬೋದು. One ninety seven, three hundred rupees ಕಡಿಮೆ two hundred rupees, three rupees ಕಡಿಮೆ ಟೂ ಹಂಡ್ರೆಡ್ ರುಪೀಸು. ಸೊ ಪರವಾಗಿಲ್ಲ. ನಾನು ಪಾರ್ಟ್ಸ್ ಎಲ್ಲ ಇದೆ, ಫಸ್ಟ್ ಟೈಮ್ ತರ್ತಿರೋದು. ಮುಂಚೆ ನಾನು ಯಾವಾಗಲೂ ತರಿಸಿಲ್ಲ, ಬೇರೆ ಐಟಮ್ಗಳಲ್ಲಿ ತರಿಸಿದ್ದೀನಿ. ಸೊ ಗೈಸ್, ಇದೊಂದು. ಹಾಗೆ ನೋಡಿದ್ರಲ್ಲ, ನಂದಿಗೆ ಟ್ಯಾಪ್ ಬೇಕಿತ್ತು, ನಾನು ತೋರಿಸಿದ್ದೀನಿ. ಇದೊಂದು ಈ ಥರ ಒಂದು ಟ್ಯಾಪು. ಸೊ ಯಾವ ಥರ ಬೇಕಾದ್ರೂ ರೊಟೇಟ್ ಮಾಡ್ಕೊಂಡು ಹಿಂಗೆ ಹಿಂಗೆ ಯಾವ ಥರ ಬೇಕಾದ್ರೂ ಈ ಥರ ಮಾಡ್ಕೋಬೋದು. ಜಾಸ್ತಿ ಕಡಿಮೆ ಈ ಥರ ಏನಾದರೂ ಬೇಕು ಅಂದರೆ ಈ ಥರ ಎಲ್ಲ ಮಾಡ್ಕೋಬೋದು. ಚೆನ್ನಾಗಿದೆ ಒಟ್ಟಲ್ಲಿ. ಇದು sixty two rupees. Sixty two ರುಪೀಸ್ಗೆ two pieces ಇರುತ್ತೆ. ಸೊ ಬೈ ಮಾಡ್ಬೋದು ಆರಾಮಾಗಿ, ತೊಂದರೆ ಇಲ್ಲ. ನೋಡ್ತಿರ್ಬೋದು, ಗ್ರೀನ್ ಕಲರ್ ಮೆಶ್ಶು ಕಿಟಕಿಗಳಿಗೆ. ಮತ್ತು ಸ್ವಲ್ಪ ನಮ್ಮದು ಔಟ್ಸೈಡ್ ಮನೆ, ಅಂದರೆ ರೋಡ್ ಸೈಡ್ ಮನೆ ಆಗಿರೋದ್ರಿಂದ ಜಾಸ್ತಿ ಗಾಳಿ ಕಿಟಕಿಗಳಿಗೆ, ರೂಮ್ಗಳಿರೋ ಕಿಟಕಿಗಳಿಗೆ ಹೊಡೆಯುತ್ತೆ. ಸೊ ಹಾಗಾಗಿ ಇದನ್ನು ಒಂದು ಸ್ವಲ್ಪ ತರಿಸ್ಕೊಂಡೆ, ನೋಡೋಣ ಈ ಥರದ್ದೆಲ್ಲ.
ಮತ್ತೆ ರಿಟರ್ನ್ ಮಾಡ್ತೀರಲ್ವಾ?
ಕ್ವಾಲಿಟಿ ವೈಸು ಓಪನ್ ಮಾಡ್ದಲೇ ಚೆನ್ನಾಗಿದೆ, ಬಟ್ ನೋಡೋಣ ಹೆಂಗಿರುತ್ತೆ ಅಂತ.
ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿದೆ. ಹಾಗೆ ಈ ಥರ ಹೋಲ್ಸ್ ಕೊಟ್ಟಿದ್ದಾರೆ ನಮಗೆ ದಾರ ಎಲ್ಲ ನೇತಾಕೊಂಡು ಆಗಕ್ಕೆ ಹಾಕೊಳಕ್ಕೆ ಅಂತ. ಸೊ ಹೆಂಗೆ ಅಂತಂದರೆ ರೋಡ್ ಸೈಡ್ ಮನೆ ಇರೋರು ಆರಾಮ್ಸೆ ಹಾಕೊಬೋದು, ತುಂಬ ಚೆನ್ನಾಗಿದೆ. ನೋಡೋದಕ್ಕೂ ಗ್ರೀನ್ ಕಲರಾಗೂ ಚೆನ್ನಾಗಿ ಕಾಣಿಸುತ್ತೆ, ಬಟ್ ಯೂಸು ಚೆನ್ನಾಗಿ ಮಾಡ್ಬೋದು. ಸ್ಕ್ರೀನ್ ಥರ ಎಲ್ಲ ಬಿಡ್ಕೊಂಡು ಅಮೆಜಾನ್ನಲ್ಲಿ ತರಿಸಿದ್ದು, ಬಟ್ ತುಂಬ ಲೆಂತ್ ಇದೆ. ನಾವು ಕಟ್ ಮಾಡ್ಕೊಂಡು ನಮಗೆ ಯಾವ ಥರ ಬೇಕು ಅಂತ ಅಳತಲ್ಲಿ ನೋಡ್ಕೊಂಡು ನಾವು ಬಿಡ್ಕೊಬೋದು. ತುಂಬ ವಿಡ್ತು ಜಾಸ್ತಿ ಇದೆ, ಲೆಂತು ಕೂಡ ಜಾಸ್ತಿ ಇದೆ. ಪರವಾಗಿಲ್ಲ, ನಾವು three hundred thousand three hundred rupees ಕೊಟ್ಟರು ಕ್ವಾಲಿಟಿ ಮತ್ತು ತುಂಬ ಇರೋದ್ರಿಂದ ಚೆನ್ನಾಗಿದೆ.
ಹಾಗೆ ಊಟ ಎಲ್ಲ ಆಯಿತು. ಊಟ ಎಲ್ಲ ಆದಮೇಲೆ ಸ್ವಲ್ಪ ಸ್ಯಾರಿ ಬ್ಲೌಸ್ ಸ್ಟಿಚಿಂಗ್ ಕೊಡಬೇಕಿತ್ತು. ಇನ್ನೇನು ಮದುವೆಗಳೆಲ್ಲ ಕೆಲವೊಂದು ಹತ್ರ ಬರ್ತಾ ಇದ್ದಾವೆ. ತುಂಬ ದಿವಸಗಳಿಂದ ಸ್ಯಾರೀಸ್ ಬ್ಲೌಸ್ ಸ್ಟಿಚಿಂಗಿಗೆ ಕೊಟ್ಟಿಲ್ಲ. ಲಾಸ್ಟ್ ಇಯರ್ ವರಮಹಾಲಕ್ಷ್ಮಿ ಹಬ್ಬದ್ದು ಕೂಡ ಹಾಗೇ ಇದೆ. ಸೊ ಈ ವರ್ಷ ಎರಡು ವರ್ಷದ ಸೇರಿ ಹಾಗೆ ಇನ್ನೊಂದಿತ್ತು. ಆ ಮೂರು ಸೀರೆಗಳನ್ನ ತೊಗೊಂಡೋಗ್ತಾ ಇದ್ದೀನಿ. ಇದು ಲಾಸ್ಟ್ ಇಯರ್ದು ವರಮಹಾಲಕ್ಷ್ಮಿ ಹಬ್ಬದ್ದು. ಸೊ ಎಲ್ಲರೂ ನಮ್ಮ ಮನೇಲಿ ಬೈತಿರ್ತಾರೆ, ಇನ್ನೊಂದು ಎರಡು ವರ್ಷ ಬರೋವರೆಗೂ ಹಂಗೆ ಇಟ್ಕೊಂಡಿರ್ತೀಯ ಅಂತ. ಸೊ ಅಂದರೆ ಸೀರೆಗಳು ನಾನು ಒಂದೇ ಸಲ ಸ್ಟಿಚ್ ಮಾಡಿಸೋದ್ರಿಂದ ಒಂದು ಒಂದು ನಾಲ್ಕೈದು ಆಗೋ ತನಕ ಒಟ್ಟಿಗಿದ್ದು ಆಮೇಲೆ ಸ್ಟಿಚ್ ಮಾಡಿಸ್ಕೊತೀನಿ, ಮದುವೆಗಳಿಗೆ ಯೂಸ್ ಮಾಡ್ತೀನಿ. ಹಾಗಾಗಿ ಹೊರಗಡೆಗೆಲ್ಲೂ ಮದುವೆ ಫಂಕ್ಷನ್ಗಳಿಗೂ ಹೋಗೋದು ಕಡಿಮೆ, ಇರೋ ಸ್ಯಾರಿನೇ ಯೂಸ್ ಮಾಡಿದ್ದೀನಿ ಇಲ್ಲಿವರೆಗೂ. ಸೊ ಹಾಗಾಗಿ ಇವಾಗ ಕೊಡ್ತಾಯಿದ್ದೀನಿ ಬ್ಲೌಸ್ ಸ್ಟಿಚಿಂಗ್ಗೆ. ಸೊ ಈಗ ಸೀರೆ ತೊಗೊಂಡ್ರು ತೊಗೊಬೋದು, ಬ್ಲೌಸ್ ಸ್ಟಿಚ್ ಮಾಡ್ಸೋಕ್ಕಾಗಲ್ಲ. ಒಂದು ಡಿಸೈನರ್ ವೇರ್ ಬ್ಲೌಸ್ ಹೊಲಿಸ್ತೀವಿ ಅಂದರೆ ಕಡಿಮೆ ಅಂದ್ರೂ ಏಳ್ನೂರು ಎಂಟುನೂರು ರೂಪಾಯಿ ಕೇಳ್ತಾರೆ. ಸೊ ಹಾಗಾಗಿ ವಿಪರೀತ ಆಗೋಗ್ಬಿಟ್ಟಿದೆ ಸ್ಟಿಚಿಂಗು ಕಾಸ್ಟೆಲ್ಲ. ಹಾಗಾಗಿ
ಬತ್ತಲೇ ಇರೋದು.
ಸಂಜೆ ಶುರುವಾದ್ರೆ ನಿಲ್ಲಲ್ಲ, ಸಂಜೆ ಟೈಮ್ ಶುರುವಾದ್ರೆ
ಹಾ. ಓ, ರಾತ್ರಿ ನೆನ್ಕೊಂಬತ್ತೀವಿ ಕಣ್ರಿ ನಾವು.
ಏನು ಮಾಡಂಗಿಲ್ಲ. ರೂಪ
ಸರಿ. ರೂಪ ಈಗ ಹಬ್ಬ ಮಾಡ್ತಿರ್ಲಿಕ್ಕೆ ಅವ್ನ ಮನೆಗೆ ಹೋದ್ರು.
ಪೂಜೆ ಆಯ್ತಾ?
ಇದು ಆಯ್ತು ಪೂಜೆ.
ನೀವು ಇದ್ರಲ್ಲಿ ಮಾಡಲ್ವಾ?
ಆಯ್ತು ಪೂಜೆ ಅಲ್ಲ.
ಅಲ್ಲ, ಅಂಗಡಿಗಳಿಗೆಲ್ಲ ಮಾಡ್ತಾರಲ್ಲ, ಈಗ ಮಾಡ ಅಂತ.
ಅವು ಬಟ್ಟೆ ಅಂಗಡಿಗಳಿಗೆ ಮಾಡ್ತಾರೆ.
ಮತ್ತೆ ನೀವು ಟೈಲರ್ ಅಂಗಡಿದೆಲ್ಲ ಆಯ್ತು ಪೂಜೆಗ.
ಹಾಗೆ ಸ್ಟಿಚಿಂಗ್ ಎಲ್ಲ ಕೊಟ್ಬಿಟ್ಟು ಮತ್ತೆ ಹೋಗ್ತಾಯಿದ್ದೀನಿ. ಅರಸೀಕೆರೆಯಲ್ಲಿ ಜೋರು ಮಳೆ. ಸೊ ನೋಡ್ತಿರ್ಬೋದು, ಬ್ಲೌಸ್ ಸ್ಟಿಚಿಂಗು ಒಂದೊಂದು ಡಿಸೈನ್ ಮೇಲೆ ಒಂದೊಂದು ರೇಟನ್ನ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ ಈಗಂತೂ. ಸೊ ತುಂಬ ದುಬಾರಿ ಆಗೋಗಿದೆ. ನೆಕ್ಸ್ಟು ಹೆಂಗೆ ಅಂತ ಅಂದರೆ, ಒಂದು ಬ್ಲೌಸ್ ಹೊಲಿಸಿ ಎಲ್ಲ ಸೀರೆಗೂ ಮ್ಯಾಚ್ ಮಾಡೋ ಥರ ಮಾಡ್ಕೊಂಬಿಡ್ಬೇಕು, ಆ ಥರ ಆಗೋಗ್ಬಿಟ್ಟಿದೆ. ಒಂದು ಬ್ಲೌಸು ಹೊಲಿಸ್ತಾ ಇದ್ದೀವಿ ಅಂತಂದರೆ ಚೆನ್ನಾಗಿ ಒಂದು ನೀಟಾಗಿ ಡಿ ಅದು ವರ್ಕಿಂದಲ್ಲ, ಜಸ್ಟ್ ಡಿಸೈನರ್ ವೇರ್ ಹೊಲಿಸ್ತೀವಿ ಅಂದರೆ ತೌಸಂಡ್ ರುಪೀಸು ನಮ್ಮ ಲೋಕಲಲ್ಲಿ. ಬಟ್ ಬ್ಯಾಂಗ್ಳೂರು ಸೈಡೆಲ್ಲ ಹೋದರೆ ಇನ್ನೂ ದುಬಾರಿ ಇದೆ. ಹಾಗೆ ಮಗ ಬ ಪಟಾಕಿ ಬೇಕು ಅಂದ. ಸೊ ಇಲ್ಲಿ ಪಟಾಕಿ ತಗೊಳ್ಳೋ ಜಾಗ ನೋಡೇ ಭಯ ಆಗೋಯಿತು. ಸೊ ಹಾಗಾಗಿ ಬ ಬೇರೆ ಕಡೆ ತಗೊಳ್ಳೋಣ ಅಂತೇಳಿ ತುಂಬ ಕೊಚ್ಚೆ ಆಗಿತ್ತು. ಸಖತ್ತು ಮಳೆ, ಹೆವಿ ಮಳೆ. ಸೊ ಇಲ್ಲಿ ಗ್ರೌಂಡು ಚೆನ್ನಾಗೇ ಇತ್ತು. ಈಗ ಅದೇ ವೆಹಿಕಲ್ಸ್ ಎಲ್ಲ ಒಡ್ಡಾಡಿ ಸೊ ಈ ಥರ ಆಗೋಗಿದೆ. ಋತು ಇಲ್ಲೇ ತೊಗೊಳ್ಳೋಣ ಅಂದ. ಬಟ್ ನಮಗೆ ಗೊತ್ತಿರೋರೊಬ್ಬರು ಬೇರೆ ಕಡೆ ಅಂಗಡಿ ಇಟ್ಟಿದ್ರು, ಹಾಗಾಗಿ ನಾವು ಅಲ್ಲೇ ಹೋಗೋಣ ಅಂತ ಬಂದ್ವಿ. ಒಂದು ಅಪಾಯ ಅಂತ ಗೊತ್ತಿದ್ದು ಮಕ್ಳಿಗೆ ಕೊಡಿಸ್ತಾ ಇದ್ದೀವಿ, ಯಾಕಂದರೆ ಇದೊಂದು ಮಕ್ಕಳಿಗೆ ಅಂತಲೇ ಮಾಡ್ತಾರೋ ದೀಪಾವಳಿ ಹಬ್ಬ. ಸೊ ಹಾಗಾಗಿ ಪಟಾಕಿ ಹೊಡೆಯೋದು ಒಂದು ಜೋಶು ಅಂತ. ಬಟ್ ಅನಾಹುತಗಳು ಭಾಳಷ್ಟು ಆಗಿದ್ದಾವೆ. ಕೆಲವೊಂದು ಕಣ್ಮುಂದೆ ಕಾಣಿಸ್ತಿದ್ರು ನಾವು ಅದು ಗೊತ್ತಿದ್ರು ಕೂಡ ಕೊಡಿಸ್ತಿದ್ದೀವಿ. ಬಟ್ ಅದು ನಡ್ಕೊಂಬಂದಿರೋ ನಿಯಮ ಅಂತೀವೋ ಅಥವಾ ನಾವು ನಮ್ಮ ಬುದ್ಧಿ ನಮ್ಮ ಅಂದರೆ ನಮಗೆ ಬುದ್ಧಿ ಇಲ್ವೋ ಗೊತ್ತಾಗ್ತಿಲ್ಲ ಒಟ್ಟು. ಹಾಗೆ ನಮಗೆ ಗೊತ್ತಿರೋರೊಬ್ಬರು ಇಲ್ಲಿ ನೆಮ್ಮದಿಯಾಗಿ ಪಟಾಕಿ ಹೊಡಿಬೇಕನ್ನೋ ಒಂದು ಅಂಗಡಿ ಇಟ್ಟಿದ್ರು. ನೇಮೇ ತುಂಬ ಡಿಫ್ರೆಂಟಾಗಿದೆ ಪಟಾಕಿ ಅಂಗಡಿದು. ಹಾಗೆ ಬಂದು ಒಂದು ಬಾಕ್ಸ್ ತೊಗೊಂಡ್ವಿ. ಋತು ಬಾಕ್ಸ್ ನೋಡಿದ ತಕ್ಷಣ ಫುಲ್ ಖುಷಿಯಾಗಿ ಹೋಗ್ಬಿಟ್ಟ. ಬಟ್ ಯಾವುದು ಕೂಡ ಕಡಿಮೆ ಇಲ್ಲ. ಒಂದು ಸಿಕ್ಸ್ ಹಂಡ್ರೆಡು ಸೆವೆನ್ ಹಂಡ್ರೆಡ್ ಬಾಕ್ಸೇ ಅದೇ ಕಡಿಮೆದು, ಯಾವುದೂ ಕೂಡ ಕಡಿಮೆ ಇಲ್ಲ. ಋತುಗೆ ಬಾಕ್ಸ್ ಸಿಕ್ಬಿಡ್ತು. ಅವನು ಅದರೊಳಗಡೆ ಏನಾರು ಇರಲಿ ಒಟ್ಟು ಪಟಾಕಿ ಬಾಕ್ಸ್ ಸಿಕ್ತಲ್ಲ, ಖುಷಿಯಾಗಿ ಹೋಗ್ಬಿಟ್ಟ. ನೋಡ್ತಾ ಇರ್ಬೋದು ಪಟಾಕಿ ಬಾಕ್ಸ್ ಎತ್ಕೊಂಡಿದ್ದಾನೆ. ಒಂದು ಮೂವತ್ತಾರು ಐಟಮ್ಸ್ ಇರುತ್ತೆ ಅಂತ ಕೊಟ್ಟಿದ್ದಾರೆ ಬ್ಯಾಕ್ ಸೈಡು. ಹಂಗೆ ತೊಗೊಂಡಿದ್ದಾನೆ. ಬಟ್ ಅವನು ಅವನು ಸುಮ್ಮನೆ ಆಗ್ಬಿಟ್ನಲ್ಲ ಅಂತೇಳಿ ಅತ್ಲಾಗ ಏನು ಅವರಪ್ಪ ಏನಾದರೂ ತಗೋ ಏನಾದರೂ ಇರಲಿ ಅಂತ ಕೊಡಿಸಿದ್ರು. ಅಂದರೆ ಅದರೊಳಗಡೆ ತುಂಬ ದೊಡ್ಡ ದೊಡ್ಡ ಪಟಾಕಿನೂ ಇರುತ್ತೆ, ಬಟ್ ಅದೆಲ್ಲ ಕೊಡೋಕ್ಕೋಗಲ್ಲ ಅವನಿಗೆ. ಸುಸುರು ಬತ್ತಿ, ಕೆಲವೊಂದು ಫ್ಲವರ್ ಪಾಟು, ವಿಷ್ಣು ಚಕ್ರ ಆ ಥರದ್ದೆಲ್ಲ ಇರುತ್ತಲ್ಲ, ಹಂಗಾಗಿ ಅದನ್ನೆಲ್ಲ ಹೊಡಿತಾನೆ. ಬಟ್ ದಪ್ಪ ದಪ್ಪದೆಲ್ಲ ಅವರಪ್ಪನೇ ನಿಲ್ ನಿಂತ್ಕೊಂಡು ಮುಂದೆ ಹೊಡಿಸ್ತಾರೆ. ನಂಗೆ ಅಷ್ಟು ನೋಡ್ತಿರ್ಬೋದು ಎಷ್ಟೆಷ್ಟೊಂದು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಬಂದಿದ್ದು ಅಂದರೆ ಅವ್ರಿಗೆಲ್ಲ ಹೊಡೆಯೋಕ್ಕಾಗುತ್ತಾ ಅನಿಸೋವಷ್ಟು ಚಿಕ್ಕ ಚಿಕ್ಕ ಮಕ್ಕಳು. ಹಾಗೆ ಅದೆಲ್ಲ ಮುಗಿಸ್ಕೊಂಡು ಇವತ್ತು ನಮ್ಮೂರ ಕೆರೆ ತುಂಬಿ ಹರಿತಾ ಇದೆ, ಕೋಡಿ ಬಿದ್ದಿದೆ. ಒಂಥರ ಸಂಭ್ರಮ. ಎಷ್ಟು ಚೆನ್ನಾಗಿ ಹರಿತಾ ಇದೆ ಅಂದರೆ, ಎಷ್ಟು ಜೋರಾಗಿ ಹರಿತಿದೆ ಅಂದರೆ, ನಮಗೆ ಕೆರೆ ಕೋಡಿ ಬಿತ್ತು ಅಂದರೆ ಒಂಥರ ಸಂತಸ. ಯಾಕೆಂದರೆ ಕೆರೆ ನೀರಿರುತ್ತೆ, ನಾವು ಬೆಳೆಯೋ ಅಂದರೆ ನಮ್ಮ ಬಾವಿಗಳೆಲ್ಲ ನೀರು ಚೆನ್ನಾಗಿ ಬರುತ್ತೆ. ಹಾಗೆ ಒಂಥರ ನೋಡೋದಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸ್ತಿರುತ್ತೆ, ಆ ವೈಬ್ಸು ಸಖತ್ತಾಗಿರುತ್ತೆ. ಎಸ್, ನಾವು ಕೂಡ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಫ್ರೆಂಡ್ಸ್ ನೋಡಿ ಎಷ್ಟು ಚೆನ್ನಾಗಿ ಹರಿತಿದೆ. ತುಂಬ ಊರುಗಳಿಂದ ಬಂದಿದ್ದಾರೆ ನೋಡೋದಕ್ಕೆ ಅಂತ. ಏನೋ ಒಂಥರ ಚೆನ್ನಾಗಿರುತ್ತೆ ನಮ್ಮ ಕೆರೆ ಕೋಡಿ ಬಿದ್ದಿದೆ ಅಂದರೆ ಎಷ್ಟೊಂದು ಆನಂದ ಅಲ್ವಾ. ಹಾಗೆ ಏನೊಂದು ನಮ್ಮ ಸೈಡು ಕೆರೆ ಕೋಡಿ ಬಿದ್ದಾದಮೇಲೆ ತೆಪ್ಪೋತ್ಸವ ಅಂತೆಲ್ಲ ಮಾಡ್ತಾರೆ. ಅದಕ್ಕೆ ಅಂತ ಒಂದು ಸಮಯ ನಿಗದಿ ಮಾ ಅಂದರೆ ಡೇಟು ದಿನ ಎಲ್ಲ ನಿಗದಿ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಈ ವರ್ಷವೂ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ಪಟಾಕಿ ಬಾಕ್ಸ್ ಮನೆಗೆ ತಂದ್ವಿ, ಬಟ್ ಓಪನ್ ಮಾಡೋವರೆಗೂ ಸಮಾಧಾನ ಇಲ್ಲ ಋತುಗೆ.
ನೀವು ಓಪನ್ ಮಾಡಬೇಕು ಅಂತ ರೆಡಿ ಆಗ್ಬಿಟ್ಟಾನೆ.
ಅದೇ ಅಲ್ಲಿ ತಲೆ ಒರೆಸಕ್ಕಿಲ್ಲ.
ಒರೆಸಿದ್ದೀನಿ.
ಹ್ಞೂ
ಸರಪ ಸರ ಪಟಾಕಿ ಫೋಟೋ ಫೋಟೋ ಹಿಂಗೆ ಹತ್ತಿರ ಹೋಗುತ್ರೊಳಗೆ.
ಸರಿ ಆಯ್ತಾ.
ಅಯ್ಯೋ ಏನೇನೋ ಕೊಟ್ಟು ಆ
ಹೂ ಕೊಟ್ಟಿಲ್ಲ ಕಣ್ಗುರು, ಹೂ ಕೊಂಡ ಹೂ ಕೊಟ್ಟಿಲ್ಲ.
ಹೂಕೊಂಡ ಕೊಟ್ಟವ್ರೆ, ಅವರೆಲ್ಲ ಕೊಟ್ಟಿರ್ತಾರೆ.
ಹ್ಞೂ
ಓ ಇದೇನು
ಇಷ್ಟಕ್ಕೆ ಆರುನೂರು ರೂಪಾಯಿ.
ಇದೇನ ಗನ್ನಿಂದು? ಅರೆ ಗನ್ ಕೊಟ್ಟಿಲ್ಲ, ಗನ್ನನ ಸ್ಕೈ ಶಾಟು ಇಲ್ಲಿ ಹೂಕೊಂಡ
ಹ್ಞೂ ತೆಗಿ ನೋಡೋಣ. ಹ್ಞೂ
ಕೊಟ್ಟವ್ರೆ ಹೂಕೊಂಡ.
ಹ್ಞೂ
ಹಿಂಗೆ ಹಚ್ಬಿಟ್ರೆ ಅಂತವಲ್ಲ, ನಿಂಗೆ ಇಷ್ಟನಾ ಹೂಕೊಂಡ?
ಏ ಅಲ್ಲಪ್ಪ ದೇವರು, ಹೆಂಗೆ ಹೊಡಿಬೇಕು ಗೊತ್ತಾ ನೀನು?
ಮತ್ತೆ
ಹುಷಾರಾಗಿ ಹೊಡಿಬೇಕು ಇವೆಲ್ಲನೂ. ಹ್ಞೂ
ನೀವು ಹೊಡಿಲ್ಲ,
ಏಯ್ ಹಚ್ಕಳ ಸುಮ್ಮನೆ.
ಹಚ್ಕೊಂತಾನೆ ಇಲ್ಲ.
ಒಂದು ಕಡೆಗೆ ಇಟ್ಕೊಂಡ್ರೆ ಸರಿಯಾಗುತ್ತೆ, ಎಲ್ಲ ಕಡೆ ಹಂಗೆ ಮಾಡಿದ್ರೆ ಇಟ್ಕ ಸುಮ್ಮನೆ ಒಂದು ನಿಮಿಷ. ಹಾಂ ಗತ್ಕಣ ತಡಿ ಈಗ. ಗೊತ್ತು ನೀನು ಇದು ಮಾಸ್ಕ್ ಹಾಕಿ ಹೊಡಿಬೇಕು.
ಹಾಂ ಹಾಂ ಆರುತ್ತೆ.
ಹ್ಞೂ
ಕೈಗೆ.
ದೊಡ್ಡ ಮನುಷ್ಯ ನನಗೆ ಬಾಕ್ಸೇನೋ ತೊಗೊಂಡು ಬಂದವನೆ. ಈಗ ಸುಸುರು ಬತ್ತಿ ಹೊಡೆಯೋದಕ್ಕೆ ಮುಕ್ಕುರಿತವನೆ. ನೋಡಬೇಕು ಹೆಂಗೆ ಹೆಂಗೆ ಹೊಡಿತಾನೆ ಅಂತ. ನಮ್ಮ ಮನೆಯವ್ರು ನಿಲ್ ನಿಂತ್ಬಿಟ್ಟು ಹೊಡಿಸ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ಇರೋದೆಲ್ಲ ಚಿಕ್ಕ ಚಿಕ್ಕದೆಲ್ಲ ಓಡಿಸ್ಬಿಟ್ಟು ಆಮೇಲೆ ನಮ್ಮ ಮನೆಯವರೇ ಓಡಿಸ್ತಾರೆ. ಓಕೆ ಗೈಸ್, ಹುಷಾರಾಗಿ ಹೊಡೀರಿ ಪಟಾಕಿ. ಯಾರೇ ಹೊಡಿ, ದೊಡ್ಡವ್ರು ಹೊಡೀರಿ, ಚಿಕ್ಕವ್ರು ಹೊಡೀಲಿ. ಹಾಗೆ ಹೊಡೆಯೋರ್ಗಿಂತ ಹೆಚ್ಚಾಗಿ ಪಕ್ಕದಲ್ಲಿರೋ ನೋಡೋರ್ಗೆ ಜಾಸ್ತಿ ಪ್ರಾಬ್ಲಮ್ ಆಗಿರೋದು ಈ ಸಲ. ಸೊ ಅದಕ್ಕಾಗಿ ಹೇಳ್ತಿರೋದು. ಹಾಗೆ ಮಕ್ಕಳೆಲ್ಲ ಹೊಡಿಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ಹೊಡಿಬೇಕು. ಅಟ್ಲೀಸ್ಟ್ ಕಣ್ಣಿಗೆ ಸ್ಪೆಕ್ಸ್ ಹಾಕೊಂಡಾದರೂ ಹೊಡಿಬೇಕು, ಬಾಯಿಗೆ ಮಾಸ್ಕು. ಯಾಕಂದರೆ ಪಟಾಕಿ ಒಂದು ಸ್ಮೋಕ್ ಇದೆಯಲ್ಲ, ಅದು ತುಂಬ ಡೇಂಜರಸ್ಸು, ತುಂಬ ಕೆಮಿಕಲ್ ಇರುತ್ತೆ. ಸೊ ಹಾಗಾಗಿ ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಚಿಕ್ಕದಾಗಾದ್ರೂ ಚೊಕ್ಕವಾಗಿ ದೀಪಾವಳಿ ಹಬ್ಬನ ಆಚರಣೆ ಮಾಡ್ತಾಯಿದ್ದೀವಿ. ಗಂಡು ಮಕ್ಕಳಿಗೆ ಪಟಾಕಿ ಹಚ್ಚಿ ಸೆಲೆಬ್ರೇಷನ್ ಮಾಡಿದ್ರೆ, ಹೆಣ್ಮಕ್ಳು ಮನೆ ಮುಂದೆ ದೀಪ ಹಚ್ಚಿ ಸೆಲೆಬ್ರೇಷನ್ ಮಾಡ್ತಾರೆ. ಇದೊಂಥರ ಎರಡೂ ಜನಕ್ಕೂ ಇರೋ ಅಂಥ ಹಬ್ಬನೇ, ಹೆಣ್ಮಕ್ಳಿಗೂ ಹೌದು, ಗಂಡು ಮಕ್ಳಿಗೂ ಹೌದು. ತುಂಬ ಜೋರಾಗಿ ಸೆಲೆಬ್ರೇಷನ್ ಮಾಡೋರು ಇರ್ತಾರೆ, ತುಂಬ ಚಿಕ್ಕದಾಗಿ ಸಿಂಪಲಾಗಿ ಸೆಲೆಬ್ರೇಷನ್ ಮಾಡೋರು ಇರ್ತಾರೆ. ಋತುನ ಚಿಕ್ಕ ಚಿಕ್ಕದು ಪಟಾಕಿಗಳೆಲ್ಲ ನಾನೇ ಮುಂದೆ ನಿಂತು ಓಡಿಸ್ತಾ ಇದ್ದೀನಿ. ಯಾಕಂದರೆ ಏನಾದರೂ ಅನಾಹುತ ಆಗುತ್ತೆ ಅಂದರೆ ಏನಾದ್ರು ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ ಅಂತ. ನಾನು ನೀವು ಅಷ್ಟೇ ಮಕ್ಳಿಗೆ ಹೊಡಿಸ್ಬೇಕಾದ್ರೆ ಜೋಪಾನಾಗಿ ಓಡಿಸಿ, ನೀವು ಹತ್ರ ಇಟ್ಕೊಂಡೇ ಓಡಿಸಿ. ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮಾಡಿ ಹಾಗೆ ಫಾಲೋ ಮಾಡೋದ ಮರಿಬೇಡಿ. ವಾಚ್ ಕೊನೆವರೆಗೂ ವಾಚ್ ಮಾಡಿ.